ಚಿಕ್ಕೋಡಿ ಮತಕ್ಷೇತ್ರದ ಬಿಜೆಪಿಯ ಎಂ ಪಿ ಸೋತಿದ್ದು ಸ್ವಯಂಕೃತ ಅಪರಾಧದಿಂದ. ಬಿಜೆಪಿ ಸೋತಿಲ್ಲ, ಮೋದಿ ಸೋತಿಲ್ಲ, ಸೋತಿದ್ದು ಅಣ್ಣಾಸಾಹೇಬ್ ಜೊಲ್ಲೆ ಅವರು ಸೋತಿದ್ದಾರೆ. ಸೊ ಇಲ್ಲಿ ಬಿಜೆಪಿ, ಇಲ್ಲಿ ಮೋದಿ, ಇಲ್ಲಿ ಈ ಕ್ಷೇತ್ರದಲ್ಲಿ ಮೋದಿ ಅಭಿಮಾನಿಗಳು, ಬಿಜೆಪಿಯ ಪಕ್ಷ ಸುರಕ್ಷಿತವಾಗಿದೆ. ಸೊ ಅಣ್ಣಾಸಾಹೇಬ್ ಜೊಲ್ಲೆ ಅವರ ಅಹಂಕಾರದಿಂದ, ಸೊಕ್ಕಿನ ವರ್ತನೆಯಿಂದ, ಕಾರ್ಯಕರ್ತರ ಯಾವುದೇ ರೀತಿಯ ಸಂಪರ್ಕ ಇಲ್ಲದಂತಹ ವ್ಯಕ್ತಿ, ಬಿಜೆಪಿಯನ್ನ ಅತ್ಯಂತ ಕಡೆಗಣಿಸಿದಂಥ ವ್ಯಕ್ತಿ ಇವತ್ತು ಸೋಲನ್ನ ಅನುಭವಿಸಿದರು. ನಾನು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಹೇಳ್ತಾ ಇದ್ದೀನಿ, ನೀವು ನೀವು ಸೋತಿದ್ದೀರಿ, ಆದರೆ ಬಿಜೆಪಿಯವರ ಬಿಜೆಪಿಯನ್ನು ಹಾಳು ಮಾಡಿದ್ರು ನೀವು, ಪಕ್ಷವನ್ನ ಸಿದ್ಧಾಂತವನ್ನ ಹಾಳು ಮಾಡಿದ್ರು ನೀವು, ಭ್ರಷ್ಟ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿದ್ರು. ಇಡೀ ಕ್ಷೇತ್ರದಲ್ಲಿ ಒಮ್ಮೆಯೂ ಕೂಡ ಪ್ರವಾಸ ಮಾಡಲಾರದಂತ ಎಂ ಪಿ ಯಾರಾದರೂ ಇದ್ರೆ ಅದು ಚಿಕ್ಕೋಡಿಯ ಎಂ ಪಿ ಅಂತನ್ನುವಂಥದ್ದು ಹೇಳ್ತೀನಿ. ಇವತ್ತು ಸೋಲ್ಸಿದ್ದು ಯಾಕೆ ಅಂತಂದ್ರೆ ನಿಮ್ಮ ಅಪರಾಧದಿಂದ, ನಿಮ್ಮ ತಪ್ಪಿನಿಂದ ನೀವು ಸೋತಿದ್ದೀರಿ, ಪಕ್ಷದಿಂದಲ್ಲ, ಕಾರ್ಯಕರ್ತರಿಂದಲ್ಲ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ನಾನೇ ಜ್ವಲಂತ ಉದಾಹರಣೆ, ನನ್ನ ಶಾಪ ನಿಮಗೆ ತಟ್ಟಿದೆ. ಇಲ್ಲಿ ಮೋದಿ ಗೆಲ್ಲಿಸಿ ಭಾರತ ಉಳಿಸಿ ಅಂತ ಕಾರ್ಯಕ್ರಮ ಮಾಡಿದೀವಿ, ಇಲ್ಲಿಂದನೇ ಉದ್ಘಾಟನೆ ಮಾಡಿದೀವಿ. ಎರಡು ಬಾರಿ ನಿಮ್ಮ ನಿಮ್ಮ ಮನೆ ಬಾಗಿಲಿಗೆ ಬಂದು ನಾನು ನಿಮ್ಮ ಕಡೆಯಿಂದನೇ ದಿನಾಂಕ ತಗೊಂಡು ನಿಮ್ಮ ಕಡೆಯಿಂದನೇ ಎಲ್ಲ ವ್ಯವಸ್ಥೆ ಯೋಚನೆ ಮಾಡಿಕೊಂಡು ಮಾಡಿದರೆ ಆ ಕಾರ್ಯಕ್ರಮಕ್ಕೆ ಬರದೆ ಸೊಕ್ಕಿನಿಂದ ವರ್ತನೆ ಮಾಡಿದ್ರಲ್ಲ, ಅಪಮಾನ ಮಾಡಿದ್ರಲ್ಲ ನಮಗೆ. ಬಿಡಿ, ನನಗಲ್ಲ, ನಿಮ್ಮದೇ ಪಕ್ಷದ ಬಿಜೆಪಿ ಪಕ್ಷದ ಹಿರಿಯ ಒಬ್ಬ ಮುಖಂಡರಾದಂತ ಈಶ್ವರಪ್ಪ ಅವರು ಬಂದ್ರು, ಶಿವಮೊಗ್ಗದಿಂದ ಬಂದ್ರೆ, ನೀವು ಎಕ್ಸಾಮದಲ್ಲಿ ಮಲಗಿದ್ರಲ್ಲ. ಸೊ ನಮ್ಮ ಶಾಪ ತಟ್ಟಿದೆ, ಹಿಂದೂಗಳ ಶಾಪ ತಟ್ಟಿದೆ, ಕಾರ್ಯಕರ್ತರ ಶಾಪ ತಟ್ಟಿದೆ ನಿಮಗೆ. ಸೊ ನೆನಪಿಟ್ಕೊಳ್ಳಿ, ಈ ರೀತಿಯ ಮಾನಸಿಕತೆಯಿಂದಲೇ ಇವತ್ತು ಮೋದಿಯವರನ್ನು ನೀವು ಕುಗ್ಗಿಸ್ತಾ ಇದ್ದೀರಿ. ಮೋದಿಯವರ ಆದರ್ಶ, ಮೋದಿಯವರ ತತ್ವವನ್ನ ನಿಮ್ಮ ವರ್ತನೆಯಿಂದ ಹಾಳು ಮಾಡ್ತಾ ಇದ್ದೀರಿ. ಸೊ ಇವತ್ತು ನಾನು ಹೇಳ್ತಾ ಇದ್ದೀನಿ, ಚಿಕ್ಕೋಡಿಯ ಎಂ ಪಿ ಅಣ್ಣಾಸಾಹೇಬ್ ಜೊಲ್ಲೆ ಅವರು ಸೋತಿದ್ದು ಸ್ವಯಂಕೃತ ಅಪರಾಧದಿಂದ, ನಮ್ಮ ಶಾಪದಿಂದ ಸೋತಿದ್ದೀರಿ ಅಂತನ್ನುವಂಥ ನಾನು ಹೇಳ್ತೀನಿ.
ಮೇಡಮ್, ಪ್ರಮುಖವಾಗಿ ತಮ್ಮ ಕ್ಷೇತ್ರದಲ್ಲಿ ಸ್ಥಳೀಯ ಮಟ್ಟದ ನಾಯಕರು ಸಹಕಾರ ಕೊಡ್ಲಿಲ್ವಾ ಅನ್ನುವಂಥ ಚರ್ಚೆ.
ನೋಡಿ, ಈಗ ಸೋತಾದ್ಮೇಲೆ ಈ ರೀತಿ ಹೇಳೋದು ತಪ್ಪಾಗತ್ತೆ.
ನನ್ನ ಕ್ಷೇತ್ರ ಆಗಲಿ ಅಥವಾ ಬೆಳಗಾವಿ ಪಾರ್ಲಿಮೆಂಟ್ ಆಗಲಿ ಬಹಳ ಉತ್ತಮ ರೀತಿಯಾದಂಥ, ತಾವೇ ಎಲ್ಲ ಟಿ ವಿನಲ್ಲಿ ತೋರಿಸಿದ್ದೀರಾ, ಬಹಳ ಉತ್ತಮವಾದಂಥ ವಾತಾವರಣ ಡೇ ಒನ್ನಿಂದ ಇತ್ತು. ನಾವು ಮಾಡಿದಷ್ಟು ಪ್ರಚಾರ, ನಮಗೆ ಸಿಕ್ಕಷ್ಟು ಸಪೋರ್ಟು ಎದುರಾಳಿಗೆ ಇರಲಿಲ್ಲ. ಈಗ ನನ್ನ ಸ್ಥಳೀಯ ನನ್ನ ಇದರಲ್ಲಿ ನನಗೆ ಐವತ್ತು ಸಾವಿರ ಹಿನ್ನಡೆ ಅಂತ ತಾವೆಲ್ಲ ನೋಡ್ತಾ ಇದ್ದೀರಾ. ಬೆಳಗಾವಿ ಪಾರ್ಲಿಮೆಂಟ್ನ ಇತಿಹಾಸದಲ್ಲಿ, ಕಳೆದ ಇಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ನಾನು ಟೂ ತೌಸಂಡ್ ಏಯ್ಟೀನು ಐವತ್ತೆರಡು ಸಾವಿರ ಲೀಡ್ನಿಂದ ಗೆದ್ದೆ. ಒಂದೇ ವರ್ಷಕ್ಕೆ ಸುರೇಶ್ ಅಂಗಡಿಯವರು ಅವತ್ತಿದ್ರು, ಅವರು ನನ್ನ ಕ್ಷೇತ್ರದಲ್ಲಿ ಎಪ್ಪತ್ತೊಂಬತ್ತು ಸಾವಿರ ಲೀಡ್ ಆದ್ರು. ಅದೇ ಮತ್ತೆ ಟೂ ತೌಸಂಡ್ ಟ್ವೆಂಟಿ ತ್ರೀಗೆ ನಾನು ಎಮ್ ಎಲ್ ಎ ನಿಂತ್ಕೊಂಡೆ, ನಾನು ಐವತ್ತೊಂಬತ್ತು ಸಾವಿರ ಲೀಡ್ನಿಂದ ಗೆಲ್ತೀನಿ. ಯಾವತ್ತೂ ಕೂಡ ಎಪ್ಪತ್ತೊಂಬತ್ತು ಸಾವಿರ ನಾವು ತಗೊಂಡಿಲ್ಲ ಪಾರ್ಲಿಮೆಂಟ್ಗೆ. ಅಲ್ಲಿ ಅಸೆಂಬ್ಲಿಗೆನೆ ಬೇರೆ ಮತದಾರರ ಒಂದು ಮನಸ್ಥಿತಿ ಇರುತ್ತೆ, ಪಾರ್ಲಿಮೆಂಟ್ಗೆ ಒಂದು ಮನಸ್ಥಿತಿ ಇರುತ್ತೆ. ಆದ್ರೂ ಕೂಡ ಈ ಬಾರಿ ನಾ ಮೃಣಾಲ್ ಹೆಬ್ಬಾಳ್ಕರ್ಗೆ ಹತ್ರ ಹತ್ರ ಎಂಬತ್ ಸಾವಿರ ಮತದಾನ ಆಯಿತು. ಸೋತಿದ್ದೀವಿ. ಸೋಲನ್ನ ನಾವೆಲ್ಲರೂ ಬಹಳಷ್ಟು ವಿನಯಪೂರ್ವದಿಂದ ಒಪ್ಕೊಂಡಿದ್ದೀನಿ. ಸ್ಥಳೀಯರಾಗ್ಲಿ ಅಥವಾ ನಮ್ಮವ್ರು ಯಾರೇ ಆಗ್ಲಿ ಪ್ರತಿಯೊಬ್ರು ಕೂಡ ಸ್ವಂತ ತಾವೇ ಅಭ್ಯರ್ಥಿ ಅನ್ನೋ ರೀತಿ ಕೆಲಸ ಮಾಡಿದ್ರು. ಆದ್ರೆ ಜನ ತೀರ್ಮಾನ ತಗೊಂಡಿದ್ದಾರೆ, ಅದಕ್ಕೆ ಗೌರವಿಸ್ತೀನಿ.
ಮೇಡಮ್, ಸಚಿವರೆಲ್ಲರೂ ಕೇಳಿದವ್ರಿಗೆ ಟಿಕೆಟ್ ಕೊಟ್ಟಿದ್ರು. ಸಚಿವ ಸ್ಥಾನದ ಆಕಾಂಕ್ಷಿಗಳು ಈಗ ಪಟ್ಟಿಡಿಯಲ್ವಾ ಮೇಡಮ್, ಸಚಿವರಿಗೆ ತಲೆದಂಡ ಆಗ್ಬೇಕು ಅಂತ? ಯಾಕಂದ್ರೆ ಚುನಾವಣೆ ಮುನ್ನೆನೂ ಕೂಡ ಜವಾಬ್ದಾರಿ ಅಂತ ಹಂಚಿಕೆ ಆಗಿತ್ತು.
ನಿಮ್ದು ಅಲ್ಲ ಮೇಡಮ್, ನಿಮ್ದು ಸೇರಿದಂತೆ ಹದಿನೆಂಟು ಸಚಿವರು ತಮ್ಮ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಲೀಡ್ ಕೊಡಿಸ್ಲಿಕ್ಕೆ ಆಗಿಲ್ಲ ಅನ್ನೋದು ವಿಚಾರ.
ಹ್ಮ್ ಹ್ಮ್ ನೋಡಿ, ಇದು ಹೈಕಮಾಂಡ್ಗೆ ಬಿಟ್ಟಂತ ವಿಚಾರ. ಯಾವುದಕ್ಕೆ ಏನಾಯ್ತು ಹೇಗಾಯ್ತು ಅದನ್ನೆಲ್ಲ ಚರ್ಚೆ ಮಾಡ್ತಾರೆ. ಇಷ್ಟು ಬೇಗ ಒಂದು ಕನ್ಕ್ಲೂಷನ್ಗೆ ಬರ್ಲಿಕ್ಕೆ ಆಗೋದಿಲ್ಲ. ಅದೇ ಒಂದು ಮಾನದಂಡ ಅಂತನೂ ನೋಡ್ಲಿಕ್ಕೆ ಆಗೋದಿಲ್ಲ. ಹಿರಿಯರಿದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ, ರಾಹುಲ್ ಗಾಂಧೀಜಿ ಅವರಿದ್ದಾರೆ. ಅವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಏನಾಗಬೇಕು ಅದನ್ನ ಮಾಡ್ತಾರೆ.
ಬೆಳಗಾವಿ ರಾಜಕಾರಣದಲ್ಲಿ ಈಗ ಮತ್ತೆ ಸತೀಶ್ ಜಾರಕಿಹೊಳಿ ಅವರು ಸವದಿ ಅವರ ನಡುವೆ ಮತ್ತೆ ಭಿನ್ನ ನಿಲುವುಗಳು ಶುರುವಾಗಿದೆ ಅಲ್ವಾ, ಲೀಡ್ ಕೊಡ್ಸಿಲ್ಲ ನಾವು ಅಂತಂದು.
ಅದ್ರ ಬಗ್ಗೆ ನಾನೇನು ಜಾಸ್ತಿ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕಂತಂದ್ರೆ ನನ್ನ ಬಗ್ಗೆ ಕೇಳಿ ನಾನು ಈಗಾಗಲೇ ಉತ್ತರ ಕೊಟ್ಟಿದ್ದೀನಿ. ಜಿಲ್ಲಾ ರಾಜಕಾರಣ ಅದನ್ನು ಕೂಡ ಕೂತ್ಕೊಂಡು ಮಾತನಾಡಿ ಬಗೆಹರಿಸ್ಕೊಳ್ಬೇಕು ಅಂತ ನಾನು ಇಬ್ರು ನಾಯಕರಿಗೆ ಹೇಳಲಿಕ್ಕೆ ಬಯಸ್ತೇನೆ. ನಾನು ಲಕ್ಷ್ಮಣ್ ಸವದಿ ಅವರ ಪರವಾಗಿನೂ ಹೇಳಲಿಕ್ಕೆ ಬಯಸ್ತೇನೆ, ಸತೀಶ್ ಜಾರಕಿಹೊಳಿ ಅವರ ಪರವಾಗಿ ಹೇಳಲಿಕ್ಕೆ ಬಯಸ್ತೇನೆ. ದೊಡ್ಡ ನಾಯಕರಿದ್ದೀರಾ, ದೊಡ್ಡ ಜಿಲ್ಲೆಯ ನಾಯಕರು, ಇಬ್ರು ಕೂಡ ಈ ಮಾತುಗಳನ್ನ ಕೂತ್ಕೊಂಡು ವಿಚಾರವನ್ನ ಇಬ್ರು ಮಧ್ಯದಲ್ಲಿ ಏನ್ ಬಂದಿದೆಯೋ ಭಿನ್ನಾಭಿಪ್ರಾಯವನ್ನ ನೀವು ಅದನ್ನ ಬಗೆಹರಿಸ್ಕೊಳ್ಳಿ. ಇದರಿಂದ ಕಾರ್ಯಕರ್ತರ ಗೊಂದಲಕ್ಕೆ ಎಡೆ ಮಾಡ್ಕೊಡ್ಬೇಡಿ ಅಂತ ನಾನು.